ಎಲ್ಲರಿಗೂ ನಮಸ್ಕಾರ. ಕಲಾಧರೆ ಚಾನೆಲ್ ಅರ್ಪಿಸುವ ಅನುದಿನದ ಕವಿತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕವಿತೆ ಡಾಕ್ಟರ್ ದರಾ ಬೇಂದ್ರೆ ಸ್ಮೃತಿ ಅಂತರ ಕಾಲೇಜು ಕವನ ಸ್ಪರ್ಧೆ. ಇದರಲ್ಲಿ ಬಹುಮಾನಿತ ಕವನಗಳನ್ನ ಪುಸ್ತಕ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಒಂದು ಕವಿತೆಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ಹುಣಸೂರಿನ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿ ಶಿಲ್ಪ ಅನ್ನೋರು "ನೀರಚಿಗುರು" ಅನ್ನೋ ಒಂದು ಕವಿತೆಯನ್ನು ಬರೆದಿದ್ದಾರೆ. ನೀರಚಿಗುರು. ಕಾರ್ಮುಗಿಲು ಕಳೆದರೂ ಮಳೆಯಾಗಲಿಲ್ಲ. ಗಾಳಿ ಬೀಸುತ್ತಿದೆ, ಮೋಡಗಳ ಹೊತ್ತು ಕೈಚಾಚಿ ಕರೆಯುತ್ತಿದೆ. ಮುಗಿಲ ನೋಡುತ್ತಾ ಬಿಸಿಲ ಧಗೆ ತಾಳದೆ ಭೂಮಿ. ಪಶು ಪಕ್ಷಿ ಪ್ರಾಣಿಗಳು ಅಲೆಯುತ್ತಿವೆ ಕುಡಿಯುವ ನೀರಿಗಾಗಿ, ನೀರಿನೊರೆತಗಳ ಹುಡುಕಿ. ಸ್ವಾತಿ ಮಳೆ ಹನಿಗೂಡಿದರೂ ಕೆರೆಗಳಲ್ಲಿ ನೀರಿಲ್ಲ. ಚಳಿಗಾಳಿ ಬೀಸಿದರೂ ಎಲ್ಲೂ ಮಳೆಯಿಲ್ಲ. ಅಣೆಕಟ್ಟೆಗಳು ತುಂಬಿವೆಯಂತೆ, ಕುಡಿಯಲು ನೀರಿಲ್ಲವಂತೆ. ಶಹರದಲ್ಲಿ ಈಗ ಕುಡಿಯುವ ನೀರಿಗೂ ದುಡ್ಡು ಕೊಡಬೇಕಂತೆ. ಕಾವೇರಿ ಹರಿದರೂ ಬಿಸಿಲೇರಿಕೊಳ್ಳಬೇಕು. ಇಲ್ಲಿ ಈಗ ಎಲ್ಲವೂ ಮಾರುಕಟ್ಟೆಯ ಸರಕು. ಉಚಿತವಾಗಿ ಏನೂ ಸಿಗುವುದಿಲ್ಲ ಈ ಕಾಳಸಂತೆಯಲ್ಲಿ. ಕಾವೇರಿದ ನೆಲದಲ್ಲಿ ಬಿಸಿಲೇರಿದ ಹೊತ್ತು ಬಡಪಾಯಿಗಳು ಜೀವ ಉಳಿಸಿಕೊಳ್ಳಲು ಹೆಣಗಾಡುವಾಗ, ಕಣ್ಣೀರು ಬೆವರು ಮೈಯಲ್ಲಿ ಹುದುಗಿರುವಾಗ, ಬಾಮಳೆಯೇ, ನೆಲದ ನೆತ್ತಿ ಬಾಯಿ ತಣಿವಾಗುವಂತೆ, ನೆಲದಾಳದ ಬೇರುಗಳು ಮತ್ತೆ ಚಿಗುರುವಂತೆ. ಧನ್ಯವಾದಗಳು.